ಇದು ಊರು ಯಾವ್ದು ಬರ್ತದ್ರಿ ಇದು?
ಇದು ಕುಂದೂರ್ಪೆ ಹತ್ರ ಬೆಸ್ತರಪಲ್ಲಿ ಅಂತ ಇದೆ, ಆಂಧ್ರ ಪ್ರದೇಶ, ಅನಂತಪುರ ಜಿಲ್ಲೆ. ಅಲ್ಲಿ ಅವ್ರ ರೈತರಾಗಿರ್ತಕ್ಕಂತ ರಾಘವೇಂದ್ರ ಅಂತ ಇದಾರೆ. ರಾಘವೇಂದ್ರ ಅಂತ ಅವ್ರ ಹೆಸರು. ZPTC ಆಗಿದ್ರು ಅವರು. ಇದು ನೋಡ್ರಿ ಎಷ್ಟು ಶೈನಿಂಗ್ ಮಾಲ್ ಬಂದೈತೆ. ಇದಕ್ ಮೇನ್ ಬೇಸಿಕ್ ಅಂದ್ರೆ ಕೆಳಗಡೆ ಫರ್ಟಿಲೈಸರ್ ಅವರು ಹೆಚ್ಚಿಗೆ ಹಾಕಿರ್ತಾರ. ಸಂವರ್ಧನ ಆಗ್ಲಿ, ನಿಮ್ಯಾಟೋಸನ್ 150 150 ಗ್ರಾಮ್ ಹಾಕ್ಯಾರ. ಅದರಿಂದ ಗಿಡಗಳಿಗೆ ವಿಲ್ಟ್ಗಳು ಕಡಿಮೆ ಇದಾವೆ. ಆಮೇಲೆ ಒಂಥರ ಕ್ವಾಲಿಟಿ ಶೈನಿಂಗು ಬಹಳ ಚೆನ್ನಾಗಿ ಬಂದಿದೆ. ನಿಮ್ಯಾಟೋಸನ್ ಹಾಕಿದಾರ, ಫಂಗಿನಿಲ್ ಸರಿ ಹಾಕಿದಾರ. ತಿರ್ಗಾ ಬ್ರಾಸೋಪಿಟ್ ಅಂತ ಬರ್ತೈತಿ ಶೈನಿಂಗ್ ಬರಕ, ಅದ 3ರಿಂದ 4 ಸರಿ ಸ್ಪ್ರೇ ಮಾಡಿದಾರ. ಇದು ಬಂದಿಲ್ಲ, ಶೈನಿಂಗು ಕ್ವಾಲಿಟಿ ಚೆನ್ನಾಗಿ ಬಂದೈತೆ. ನನಗ ಅನಸ್ತೈತಿ ಇದು ನಮ್ಮ ನಿಮ್ಯಾಟೋಸನ್ನು, ಫಂಗಿನಿಲು, ಬ್ರಾಸೋಪಿಟು, ಸೈಜರು ಬಿಟ್ಟಿದ್ರಿಂದ ಒಳ್ಳೆ ಸೈಜುನು ಬಂದಿದೆ. ಇದು ವೆರೈಟಿನೂ ಹಂಗೆ ಐತ್ರಿ. ಇದು ಶರತ್ ಕಿಂಗ್ ಅಂತ ವೆರೈಟಿ ಇದು. ಆ ತರ ವೆರೈಟಿದಿಂದ ಇದು ಚೆನ್ನಾಗಿ ಬಂದೈತ್ರಿ.
ಶರತ್ ಕಿಂಗ್ ವೆರೈಟಿ.
ಸೈಜರ್ನು ಸುಮಾರು ಇಲ್ಲ ಅಂದ್ರೆ 300-400 ಲೀಟರ್ ಸೈಜರ್ನು ಬಿಟ್ಟಾರ. ಸೈಜರ್ ಜೊತೆ ಇದನ್ನು ಬಿಟ್ಟಿದಾರ. ಕಲ್ಟಾರ ಟೆಕ್ನಿಕಲ್ ನಮ್ ಗೋರ್ಟಾರ್ ಅಂತ ಬರುತ್ತೆ, ಅದನ್ನು ಕೂಡ ಬಿಟ್ಟಿದಾರ ಒಂದ್ಸರಿ. ಆ ತರ ಬಿಟ್ಟಾರ. ಉಳ್ಕಿದೆಲ್ಲ ಫಂಗಿಸೈಡ್ ಹೊಡೆದಾರ. ಕೊಳೆ ರೋಗ ಇಲ್ಲ, ಚಿಕ್ಕೆ ಇಲ್ಲ, ಮಚ್ಚೆ ಇಲ್ಲ, ಬ್ಲೈಟ್ನು ಇಲ್ಲ. ಒಟ್ಟು ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿ.
ಇದು ಎಷ್ಟು ವರ್ಷದ ಪ್ಲಾಟ್ ರೀ ಇದು?
ಇದು 7 ವರ್ಷದ ಪ್ಲಾಟ್ ರೀ ಇದು.
7 ವರ್ಷದ.
ಇದು 5ನೇ ಕ್ರಾಪ್ ರೀ.
5ನೇ ಕ್ರಾಪ್.
5ನೇ ಕ್ರಾಪ್ ಇದು. ಅಂದ್ರೆ ಫಸ್ಟ್ನೇ ವರ್ಷ 2 ವರ್ಷಕ್ಕೆ ಬಿಟ್ಟಾರ್ರಿ ಇವ್ರು ಬೆಳೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು 5 ಬೆಳೆ ಹಿಂಗೆ ಬಂದವ್ರಿ ಇವ್ರು. 5 ಬೆಳೆ ಆಯ್ತು, ನಾವೇ ನೋಡ್ತಾ ಇದೀವಿ. ನಾವೇ ಏನ್ ಬರ್ದಿದ್ದ ಅದನ್ನೇ ಮೇಂಟೈನ್ ಮಾಡಿ ಎಲ್ಲ ಇದ್ ಮಾಡಿದ್ವಿ.
ಬರೋಬರ್. ಇಲ್ಲ ಬಾಳ ಎಲ್ಲ ನೋಡ್ಲಿಕ್ಕೆ ಏನ್ ಅಚ್ಚುಕಟ್ಟಾಗಿ
ಇಲ್ಲ ಶೈನಿಂಗ್ ಇದು ನೋಡ್ರಿ, ಒಳಗಡೆ ಕಾಯಿ ಕೂಡ ನೋಡ್ರಿ ಶೈನಿಂಗ್ ಹೆಂಗೈತಿ. ಸೈಜ್ ಎಲ್ಲ ಟಾಪ್ ಸೈಜ್ ಐತ್ರಿ.
ಹೌದ್ರಿ.
ನೋಡ್ರಿ.
ಇಲ್ಲ ಐತ್ರಿ. ಐತ್ರಿ ಎಲ್ಲ ಎಲ್ಲಿ ನೋಡಿದ್ರು ಐತ್ರಿ, ಫುಲ್ ಕಾಯಿ ಐತ್ರಿ, ಏನು ಇದು ಇಲ್ಲ, ಫುಲ್ ಇದು ಐತಿ, ಚಲೋ ಐತ್ರಿ.
ಎಲ್ಲ ವೆಲ್ಲಂ ಪ್ರೈಮ್, ನಿಮ್ಯಾಟೋಸನ, ಫಂಗಿಜಿ, ನಿಮ್ಯಾಟೋಜಿ ಎಲ್ಲ ಹೆಚ್ಚಿಗೆ ಹಾಕ್ಯಾರ್ರಿ ಇವ್ರು. ಯಾಕಂದ್ರೆ ನಾವು ಪ್ರತಿಯೊಬ್ಬರಿಗೆ ಒಂದೊಂದ್ ಸಾರಿ ಬರಿತೀವಿ, ಬಟ್ ಅವ್ರ ರೈತರನ್ನೇ ಹೋದ ವರ್ಷ ಚೆನ್ನಾಗ್ ಬಂದಿದ್ರಿಂದ ಮನಸ್ ತುಂಬೇನೆ ಅವ್ರು ಎರಡೆರಡ್ ಸರಿ ಅಪ್ಲಿಕೇಶನ್ ಮಾಡಿದ್ದಾರೆ. ನಿಮ್ಯಾಟೋಸನ್ನು ಹಾಕಿದಾರ, ಸಂವರ್ಧನ್ ಕೂಡ ಎರಡೆರಡ್ ಸರಿ ಹಾಕಿದಾರ, ಆಮೇಲೆ ಫಂಗಿಜಿ ಕೂಡ ಎರಡೆರಡ್ ಸರಿ ಹಾಕಿದಾರ.
ಓಕೆ ಓಕೆ.
ಅದರದರಿಂದ ಶೈನಿಂಗು ಇದು ಚೆನ್ನಾಗ್ ಬಂದೈತೆ ಅಂತ ನಮ್ಮ ಅನಿಸಿಕೆ.
ಸರಿ ಸರಿ.
ಬ್ರಾಸೋಪಿಟ್ನು ಬರ್ದ ಇವು ಸ್ಪ್ರೇ 3 ಸರಿ ಮಾಡಿದಾರ, ಸಿಲಿಕಾನ್ ಮಾಡಿದಾರ. ಈ ತರ ಮಾಡಿದ್ರಿಂದ ಸಿಲಿಕಾ ಫಟ್ನು ಚೆನ್ನಾಗ್ ಮಾಡಿದಾರೆ.
ಸರಿ ತಗೋರಿ.
ಹ್ಮ್.